ಲಿಂಗೈಕ್ಯ ಶ್ರೀ ಷಟಸ್ಥಳ ಬ್ರಹ್ಮ ಚನ್ನಬಸವ ಶಿವಾಚಾರ್ಯರ ಮೂವತ್ತೇಳನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ನಲವತ್ತೊಂದು ದಿನಗಳ ಪರ್ಯಂತ ಸಾಗಿ ಬಂದ ಶ್ರೀ ಶಿವಯೋಗಿ ಸಿದ್ದರಾಮ ಪುರಾಣ ಮಹಾಮಂಗಲ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕುಂಭ ಕಳಸ ಸಕಲ ವಾದ್ಯದೊಂದಿಗೆ ಪಲ್ಲಕ್ಕಿ ಮೆರವಣಿಗೆ ನಡೆಯುವುದು. ದಿನಾಂಕ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಏಳು ಗಂಟೆಗೆ ಶ್ರೀ ಮಹಾಂತೇಶ್ವರ ದೇವಸ್ಥಾನದ ಅಡಿಗಲ್ಲು ಸಮಾರಂಭ, ಶ್ರೀಗಳ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಮತ್ತು ವಿಶ್ವರೂಪ ದರ್ಶನಂ ಗ್ರಂಥ ಬಿಡುಗಡೆ ಕಾರ್ಯಕ್ರಮ. ದೇವರ ಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ಕೊರವಾರ ಗ್ರಾಮದ ಶ್ರೀ ಮಹಾಂತೇಶ್ವರ ಸಂಸ್ಥಾನ ಹಿರೇಮಠದಲ್ಲಿ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಪುರಾಣ ಪ್ರವಚನ ಕಾರ್ಯಕ್ರಮ. ಇದೇ ಸಂದರ್ಭದಲ್ಲಿ ಕನ್ನಡ ದಿನಪತ್ರಿಕೆಯ ದೇವರ ಹಿಪ್ಪರಗಿ ತಾಲೂಕಾ ವರದಿಗಾರರು, ಮಾಧ್ಯಮ ವರದಿಗಾರರಿಗೂ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೂ ವಿಶೇಷ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಷಟಸ್ಥಳ ಬ್ರಹ್ಮ ಬಸವಲಿಂಗ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಸಂಸ್ಥಾನ ಹಿರೇಮಠ ಕೊರವಾರ, ಮುಖ್ಯ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪ್ರತಿನಿಧಿಗಳಾದ ರಫೀಕ್ ಬ್ಯಾಕೋಡ್, ಉಪಾಧ್ಯಕ್ಷರು ಹಾಗೂ ಸದಸ್ಯರಾದ ರಾಜಶೇಖರ್ ಛಾಯಾಗೋಳ್, ಬಸನಗೌಡ ಬಿರಾದರ್, ಭೀಮನಗೌಡ ಕುಳೆಕುಮಟಗಿ, ದಯಾನಂದ್ ಗುತ್ತರಗಿ, ಶರಣಗೌಡ ನಾಯ್ಕಲ್, ಶಿವನಗೌಡ ಪಾಟೀಲ್, ಮಾಂತಗೌಡ ಪಾಟೀಲ್, ಭೀಮಪ್ಪ ಮೋಪ್ಗಾರ್, ಮಲ್ಲಣ್ಣ ಪಟ್ಟಣ್, ರುಕ್ಕು ಪಟೇಲ್ ವಡಗೇರಿ ಮತ್ತು ಚನ್ನಪ್ಪಗೌಡ ಎಸ್ ಬಿರಾದರ್, ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾ ವಕ್ತಾರರು ಹಾಗೂ ಸಿಂದಗಿ ತಾಲೂಕಾ ಉಸ್ತುವಾರಿಗಳು, ಎಸ್ಡಿ ನ್ಯೂಸ್ ಸಂಪಾದಕರಾದ ಶಂಕರ್ಲಿಂಗ ಬಿರಾದರ್, ಕನ್ನಡಪ್ರಭ ತಾಲೂಕಾ ವರದಿಗಾರರಾದ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ, ಎಂಟಿವಿ ವರದಿಗಾರ ಮಂಜುನಾಥ್ ಸಾತಿಹಾಳ್, ಸೋಮು ತಳವಾರ್ ವರದಿಗಾರರು, ಪುರಾಣಕಾರರು ಪೂಜ್ಯ ಶ್ರೀ ವೀರಬಸವದೇವರು ಗದ್ದುಗೇಶ್ವರ, ಹಿರೇ ಆಸಂಗಿ, ತಾಲೂಕು ಕೊಲ್ಲಾರ, ಸಂಗೀತ ಸೇವೆಯನ್ನ ಗಾನ ಕೋಗಿಲೆ ಶ್ರೀ ಬಾಗೇಶ್ ರಾಂಪುರ್, ವೀರೇಶ್ವರ ಪುಣ್ಯಾಶ್ರಮ ಗದಗ, ತಬಲಾ ಸೇವೆಯನ್ನ ಶ್ರೀ ಮಾಂತೇಶ್ ನರಿಬೋಳ್, ವೀರೇಶ್ವರ ಪುಣ್ಯಾಶ್ರಮ ಗದಗ್, ಬಸವಣ್ಣನವರಾದ ಮಾಂತಪ್ಪ ಜಾಲವಾದ್ ಹಾಗೂ ಗ್ರಾಮದ ಮುಖಂಡರಾದ ಗುಂಡಪ್ಪಗೌಡ ಬೋರಾವತ್, ವಿರೂಪಾಕ್ಷಗೌಡ ಬಿರಾದರ್, ಬಾಪುಗೌಡ ಬಿರಾದರ್, ಅಪ್ಪುಗೌಡ ಪೊಲೀಸ್ ಪಾಟೀಲ್, ಎಂಸಿ ಸುಂಬಡ್, ಸಾಹೇಬ್ಗೌಡ ಸಂಗಣ್ಣಿ, ಹನುಮಂತರಾಯ ಕೇಮಶೆಟ್ಟಿ, ಗುರುರಾಜ್ ಹುಣಸಗಿ, ಸಂತೋಷ್ಗೌಡ ಪೊಲೀಸ್ ಪಾಟೀಲ್, ನಾಗಣ್ಣ ಹುಣಸಗಿ, ಶಂಕರಗೌಡ ಬಿರಾದರ್, ಮಾಂತಯ್ಯ ಹಿರೇಮಠ್, ಮಲ್ಲು ಕೇಮಶೆಟ್ಟಿ, ಮಾಂತಗೌಡ ಬಿರಾದರ್, ಮಡುಗೌಡ ಬಿರಾದರ್, ಮಹೇಶ್ ಜಾಲವಾದಿ, ಶಿವನಗೌಡ ನಂದಗೌಡರ್ ಹಾಗೂ ತಾಯಂದಿರು, ಯುವಕರು ಮತ್ತಿತರರು ಉಪಸ್ಥಿತರಿದ್ದರು. ಮಂಜುನಾಥ್ ಸಾತಿಯಾಳ, ಎಂಟಿವಿ.
ಆ ಮಣ್ಣು ಯಾವ ರೀತಿ ಆಗ್ತದೆ ಅಂತಂದ್ರೆ, ಆ ಮಣ್ಣು ತುಂಬ ಐತಿ, ನಾವು ಹಾಕ್ತೀವಿ, ಹಾಕಿದ ಮ್ಯಾಗ ಅದು ಬೆಳೀತದೆ. ಆದ್ರೆ ಆ ಮಣ್ಣು ಫರ್ಟೈಲ್ ಅಂತೀವಿ ನಾವು. ಆ ಮಣ್ಣು ಫಲವತ್ತತೆಯಿಂದ ಕೂಡಬೇಕು, ಬೆಳೆ ಚೆನ್ನಾಗಿ.
ಆರೋಗ್ಯವಂತ ಬೆಳೆ ಬರಬೇಕಪ್ಪ ಅಂತಂದ್ರೆ ನಾವು ಈ ಸಾವಯವದ ಅಂಶ ಏನ್ ನಾವೇನ್ ಹೇಳ್ತೀವಿ ಅದನ್ನ ಪದೇ ದಿನ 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 ನಾವು ಈ ಯೂರಿಯಾ ಏನಿನ ಕಡಿಮೆ ಮಾಡಿ. ಯಾಕಪ್ಪ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಏನು ರೋಗ ಬರ್ತಾ ಇದಾವೆ, ಯಾವ ರೀತಿ ರೋಗಗಳು ಬರ್ತಾ ಇದಾವೆ, ಅದನ್ನ ನಾವು ಕಡಿಮೆ ಮಾಡ್ಬೇಕಪ್ಪ ಅಂತಂದ್ರೆ ಅದೆಲ್ಲವನ್ನು ಯಾವ ರೀತಿ ನಾವು ಇದನ್ನ ನನಗ ನಮ್ಮೂರಲ್ಲಿ ನಾನು ಸಾಕಷ್ಟು ಊರಿಗೆ ಹೋಗ್ತೀನಿ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ. ಆದ್ರೆ ನಮ್ಮೂರಲ್ಲಿ ನಮ್ಮ ಜನರ ಮುಂದೆ, ನಮ್ಮ ಅಣ್ಣ ತಮ್ಮಂದಿರ ಮುಂದೆ, ನಮ್ಮೆಲ್ಲರ ಮುಂದೆ ಮಾತಾಡೋದು ಹೆಮ್ಮೆ. ಅದು ಇವತ್ತಿನ ಸೌಭಾಗ್ಯ. ಮಾನ್ಯ ನಮ್ಮ ಪೂಜ್ಯರು ಇವತ್ತು ನನಗೆ ಆ ಸೌಭಾಗ್ಯ ವಹಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ನಮಸ್ಕಾರ. ಏನು ಇವತ್ತಿನ ವಿಷಯ ನಮಗೆಲ್ಲ ಗೊತ್ತಿದ್ದಂತ ವಿಷಯನೇ. ಸಾವಯವ ಸೇವೆ ಸಲ್ಲಿಸ್ತಾ ಇದ್ದೀನಿ. ಯಾವ ಒಕ್ಕಲತನದ ಒಂದು ಇಲಾಖೆ ಆಗಿರೋದ್ರಿಂದ ನಾನು ಅದರ ಬಗ್ಗೆ ಮಾತಾಡಿ ನೀವು ಬನ್ನಿ ಅಂದ್ಕೊಂಡು ಇವತ್ತಿನ ದಿವಸ ನಮ್ಮನ್ನು ಕರೆದಿದ್ದಾರೆ. ಸಾವಯವ ಕೃಷಿ ಅಂದ್ರೆ ಅದೇನು ಹೊಸದಾಗಲ್ಲ. ತಲೆಮಾರಿನ ಹಿಂದೆ ಸಾಕಷ್ಟು ಏನ್ ನಮ್ಮ ನಮ್ಮ ಹಿರಿಯರು ಅದೇ ಏನ್ ಹಿಂದೆ ಮಾಡ್ತಾ ಇದ್ರು ಅದನ್ನೇ ನಾವು ಮುಂದೆ ಗೊತ್ತಾಗದೆ ಗೊತ್ತಾಗಲಾರದೆ ನಾವು ಅದನ್ನು ಬಿಟ್ಟು ಈಗ ರಾಸಾಯನಿಕ ಕೃಷಿ ಅಂದ್ರೆ ಯೂರಿಯಾ, ಡಿ ಎ ಪಿ ಅದನ್ನು ನಾವು ಬಳಸ್ತಾ ಇದ್ದೀವಿ. ಅದು ಬಳಸುವುದರಿಂದ ಇವತ್ತಿನ ದಿವಸ ಏನಾಗ್ತಾ ಇದೆ, ಯಾವ ರೀತಿ ರೋಗ ರುಜಿನಗಳು ಬರ್ತಾ ಇದ್ದಾವೆ, ಯಾವ ಹೊಸ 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 ಒಂದು ಜಡ್ಡುಗಳು ಬರ್ತಾ ಇದ್ದಾವೆ, ಅದನ್ನ ನಾವು ಮತ್ತೆ ಮರಳಿ ಏನು ಸಾವಯವ ಕೃಷಿಗೆ ಹೋಗುವ ಅವಶ್ಯಕತೆ ಇದೆಯಾ, ಬೇಗ ಮಾಡುವುದು ಮಾಡಿದರೆ ಏನಾಗುತ್ತೆ? ಇವತ್ತಿನ ದಿವಸ ಈ ಒಂದು ಸುಂದರ ಸಾಯಂಕಾಲದ ಕಾರ್ಯಕ್ರಮದಲ್ಲಿ ಅದು ಸಾವಯವ ಕೃಷಿ ಚಿಂತನಾ ಗೋಷ್ಠಿಯಲ್ಲಿ ಈ ಒಂದು ಗೋಷ್ಠಿಯ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಷಟ್ಸ್ಥಲ ಬ್ರಹ್ಮ ಬಸವಲಿಂಗ ಶಿವಾಚಾರ್ಯರು ಶ್ರೀ ಮಹಾಂತೇಶ್ವರ ಹಿರೇಮಠ ಕೋರ್ವಾರ್ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯನ್ನು ಅಲಂಕರಿಸಿದಂತ ವೀರ ಬಸಯ್ಯಾಚಾರ್ಯ ಹಾಗೂ ನಮ್ಮ ನನ್ನ ಇಲಾಖೆಯ ಇನ್ನೊಬ್ಬ ಗೆಳೆಯರಾದಂಥ ಪ್ರಭುರಾಜ್ ಹಿರೇಮಠ ಅವರೇ ಹಾಗೂ ಶಶಿಕಾಂತ್ ಅವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ನನ್ನ ಊರಿನ ಎಲ್ಲ ತಾಯಂದಿರೇ ಹಾಗೂ ಹಿರಿಯರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ತಿಪ್ಪಿ ಗೊಬ್ಬರ ಅಂತೀವಲ್ಲ, ತಿಪ್ಪಿ ಗೊಬ್ಬರ ಅಥವಾ ಏನು ಎರೆಹುಳ ಗೊಬ್ಬರ ಅಂತೀವಿ, ಯಾವುದೇ ಒಮ್ಮೆ ಒಮ್ಮೆ ಕಡಿಗೆ ಮೂರು ವರ್ಷಕ್ಕೆ ಒಮ್ಮೆ ನೀವು ಅದಕ್ಕೆ ಸ್ವಲ್ಪ ಕೂರಿಸಿದ್ರೆ ಆ ಮಣ್ಣು ಫಲವತ್ತತೆ ಆಗ್ತದೆ. ಇಲ್ಲಪ್ಪ ಅಂದ್ರೆ ಆ ಮಣ್ಣು ಕೇವಲ ಆ ಮಣ್ಣು ಯಾವ ರೀತಿ ಆಗ್ತದೆ ಅಂದ್ರೆ ಆ ಮಣ್ಣು ತುಂಬ ಐತಿ, ನಾವು ಹಾಕ್ತೀವಿ, ಹಾಕಿದ ಮ್ಯಾಗ ಅದು ಬೆಳೀತದೆ. ಆದ್ರೆ ಆ ಮಣ್ಣು ಫರ್ಟೈಲ್ ಅಂತೀವಿ ನಾವು. ಆ ಮಣ್ಣು ಫಲವತ್ತತೆಯಿಂದ ಕೂಡಬೇಕು, ಬೆಳೆ ಚೆನ್ನಾಗಿ ಬರಬೇಕು, ಆರೋಗ್ಯವಂತ ಬೆಳೆ ಬರಬೇಕಪ್ಪ ಅಂತಂದ್ರೆ ನಾವು ಈ ಸಾವಯವದ ಅಂಶ ಏನ್ ನಾವೇನ್ ಹೇಳ್ತೀವಿ ಅದನ್ನ ಪದೇ ದಿನ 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 ನಾವು ಈ ಯೂರಿಯಾ ಏನಿನ ಕಡಿಮೆ ಮಾಡಿ. ಯಾಕಪ್ಪ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ, ಏನು ರೋಗ ಬರ್ತಾ ಇದಾವೆ, ಯಾವ ರೀತಿ ರೋಗಗಳು ಬರ್ತಾ ಇದಾವೆ, ಅದನ್ನ ನಾವು ಕಡಿಮೆ ಮಾಡಬೇಕಪ್ಪ ಅಂತಂದ್ರೆ ಅದೆಲ್ಲವನ್ನು ಯಾವ ರೀತಿ ನಾವು ಇದನ್ನ.
ಒಂದೂರ ನಲವತ್ತು ಕೋಟಿ ಜನಸಂಖ್ಯೆ ನಮ್ಮ ದೇಶದಾಗ ಅದ. ಆದ್ರೆ ಇವತ್ತಿಗೂ ನಾವೇನದ ನಮ್ಮೆಲ್ಲಾ ಆಹಾರ ಉತ್ಪನ್ನಗಳಲ್ಲಿ ತೋಟಗಾರಿಕೆ ಆಗಿರ್ಬೋದು, ಕೃಷಿ ಆಗಿರ್ಬೋದು, ನಾವು ಸ್ವಾವ ಸ್ವಾವಲಂಬಿ ಆಗಿದ್ದೀವಿ. ಬೇರೆ ಬೇರೆ ದೇಶಗಳಲ್ಲಿ ನಾವು ಸಾಕಷ್ಟು ಅವಲಂಬನೆ ನಾವು ಆಗಿಲ್ಲ. ಎಲ್ಲ ನಮ್ಮ ದೇಶದ ವೈವಿಧ್ಯಮಯವಾದಂತ ಮಣ್ಣದ, ನೀರಿದೆ, ಬೇರೆ ಬೇರೆ ಹವಾಮಾನ ಅದ. ಹಿಂಗಾಗಿ ಎಲ್ಲಾ ರೀತಿಯ ಬರ್ತಕ್ಕಂಥ ಬೆಳೆಗಳು ಅಂದ್ರೆ ಕೃಷಿ ಬೆಳೆಗಳಾಗಿರ್ಬೋದು, ತೋಟಗಾರಿಕೆ ಬೆಳೆಗಳಲ್ಲಿ ನೀವು ಹಣ್ಣು ತಗೋರಿ, ತರಕಾರಿ ತಗೋರಿ, ಆಮೇಲೆ ಔಷಧಿ ಗುಣಗಳ ಸ- ಸಸ್ಯಗಳು ತಗೋರಿ, ಹೂವಿನ ಬೆಳೆಗಳು ತಗೋರಿ, ಎಲ್ಲಾನು ಬೆಳಿತೀವಿ ನಮ್ಮ ದೇಶದಾಗ. ಬಟ್ ಈ ಒಂದು ವಾತಾವರಣ ಏನದ, ನಾವು ಯುರೋಪಿಯನ್ ಕಂಟ್ರಿ, ಬೇರೆ ಕಂಟ್ರಿಗಳು ಈ ವಾತಾವರಣ ಇಲ್ಲ, ಅದು ನಮ್ಮಲ್ಲಿ ಅದ. ಹೀಗಾಗಿ ನಮ್ಮ ದೇಶ ಅದ ಈ ಕೃಷಿಯಾಗಲಿ ಅಗ್ರಿಕಲ್ಚರ್ ಆಗಲಿ ಬಹಳಷ್ಟು ಸಂಪದ್ಭರಿತ ಆಗಿದೆ ಮತ್ತು ಶ್ರೀಮಂತಿಕೆಯನ್ನು ಹೊಂದಿದೆ. ಈ ಈ ಅಗ್ರಿ ಇವು ಗೊಬ್ಬರ, ರಾಸಾಯನಿಕ ಗೊಬ್ಬರ ಯಾವಾಗ ಹೆಚ್ಚು ಮಾಡಿ ಉಪಯೋಗ ಮಾಡಬೇಕು. ಈಗೇನೋ ಎರೆಹುಳ ನಾವೇನು ಮಾಡಿದವಲ್ಲ ಪ್ರಯತ್ನ, ಅವು ಎಂಟೇ ದಿನ ಆಯ್ತು ನಿಮ್ಮ ಅಂಗಡಿ ಇಡಬಹುದು. ಇವು ಹದಿನೈದು ದಿನ ಆದ್ರೂ ಏನೂ ಆಗೋದು. ಯಾಕೆ ಆಗಿಲ್ಲ? ಆ ಹಣ್ಣಾಗಿರ್ತಕ್ಕಂಥ ಸಕ್ಕರೆ ಕಂಟೆಂಟ್, ಶುಗರ್ ಅಂತ ಹೇಳ್ತೀವಿ ನಾವು ಕನ್ನಡ, ಸಕ್ಕರೆ ಕಂಟೆಂಟ್, ಆಮೇಲೆ ಅದರಲ್ಲಿ ಇರ್ತಕ್ಕಂಥ ಆಸಿಡ್ ಅಂತ ಹೇಳ್ತೀವಿ, ಅದರ ಹುಳಿ, ಅವು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತಾವ. ಅದರ ರುಚಿನೂ ಹೆಚ್ಚಿಗೆ ಇರ್ತದ. ಆಮೇಲೆ ಕಲರ್, ಹಣ್ಣಿನ ಕಲರ್ ಇದು ಅತಿ ಕಾಮನ್ ಇತ್ತಪ್ಪ, ಸಾಧಾರಣ ಇತ್ತಂದ್ರೆ ಇದು ಅತಿ ಗೋಲ್ಡನ್ ಯೆಲ್ಲೋ ಕಲರ್ ಮಿಂಚ್ತಿರ್ತದೆ ಕಲರ್. ಅದಕ್ಕಾಗಿ ಯಾವ ಇದು ನಾವು ಈ ಸಾವಯವ ಅಂತ ಹೇಳ್ತೀವಲ್ಲ, ಅತ್ಯಂತ ಶ್ರೇಷ್ಠವಾಗಿರ್ತದ. ಅದು ಅತ್ಯಂತ ಒಳ್ಳೆಯ ಗುಣಮಟ್ಟದ ಉತ್ಪನ್ನ ಹೊರಬರ್ತದೆ. ಯಾವಾಗ ಗುಣಮಟ್ಟ ಹೆಚ್ಚಾಗ್ತದ ಅವಾಗ ಆಟೋಮೆಟಿಕ್ ಮಾಹಿತಿ ಅದ. ಮಾಹಿತಿಯನ್ನು ತಗೊಂಡು ನೀವೇನಾದ್ರೂ ಕೃಷಿ ಒಳಗೆ ಮುಂದುವರಿಬೇಕು. ಮತ್ತೇನದ ನಿಮ್ಮ ಒಂದು ಕೃಷಿ ಪದ್ಧತಿ ಏನಿರ್ತದ ಅದನ್ನು ಗಟ್ಟಿ ಮಾಡ್ಕೋಬೇಕಂತ ಆ, ಈ ಒಂದು ಆ, ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಮತ್ತು ಎಲ್ಲರಿಗೆ ಆ, ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಆ, ವಿಶೇಷವಾಗಿ ಮಾನ್ಯ ಗುರುಗಳಿಗೆ ಮತ್ತು ಹಿರಿಯರಿಗೆ ನಮ್ಮೆಲ್ಲರಿಗೂ ವಂದಿಸ್ತಾ ಮಾತನ್ನು ಮುಗಿಸ್ತೇನೆ. ಸರ್ಕಾರದ ಕಾರ್ಯಕ್ರಮಗಳು.
ಬರ್ತಾ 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 ಸಮಸ್ಯೆಗಳನ್ನ ನಾವು ಎದುರು ಎದುರ್ಕೊಳ್ಳೋಕೆ ಶುರು ಮಾಡಿದ್ವಿ. ಏನಾಗಿದೆ ಈಗ? ಮಣ್ಣು ಎಲ್ಲಾನು ನಮ್ಗೆ ಏನೋ ಉತ್ಪನ್ನ ಮಣ್ಣಿಂದ ಆಗೋದು. ಮಣ್ಣಿನ ಗುಣಧರ್ಮ ಕೆಟ್ಟು ಬಿಟ್ಟವು. ಏನು ಸಾಕಷ್ಟು ಗೊಬ್ಬರಗಳನ್ನು ಯೂಸ್ ಮಾಡ್ತೀವಿ, ಯೂರಿಯಾ ಆಯ್ತು, ಡಿ ಎ ಪಿ ಆಯ್ತು, ಹಾಕ್ತಾನೆ ಇದೀವಿ. ಆದ್ರೆ ಬಹಳಷ್ಟು ರೈತರಿಗೆ ಏನದ, ಯಾ ಎಷ್ಟು ಪ್ರದೇಶಕ್ಕೆ ಯಾವ ಬೆಳೆಗೆ ನಾವು ಎಷ್ಟು ಹಾಕ್ತಾವ ಅನ್ನೋದು ಯಾರು ವಿಚಾರ ಮಾಡಲ್ಲ. ಹಾಕಿ ಎರಡು ಚೀಲ ಎಕರೆ ಒಂದು ಎರಡು ಚೀಲ ತೊಗೊಂಬರ್ರಿ, ನಾವು ಹಾಕ್ತೀವಿ. ಎಷ್ಟು ಹಾಕ್ಬೇಕು, ಯಾವಾಗ ಹಾಕ್ಬೇಕು, ಹೆಂಗ್ ಹಾಕ್ಬೇಕು ಅಂತ ಎಲ್ಲ ನಮ್ದು ಅದು ನಮ್ಮಲ್ಲಿ ಅದ, ಸಾಯಿಲ್ ಬಳಿ ಅದ. ನೀವೇನ್ ಮಾಡ್ಬೇಕು? ಮಾಹಿತಿಯನ್ನ ತಿಳ್ಕೋಬೇಕು. ಬಹಳಷ್ಟು ರೈತಾಪಿಗಳು ಏನ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರು ಸಾಮಾನ್ಯವಾಗಿ ಏನದ ಪ್ರಾಕ್ಟೀಸ್ ಮಾಡ್ತಾನೆ ಇದ್ದಾರೆ. ಬಟ್ ಕೃಷಿ ಆಗಲಿ ತೋಟಗಾರಿಕೆ ಹಂಗಿಲ್ಲ. ಎಲ್ಲಾನು ವಿಜ್ಞಾನಿಗಳು ಅವರು ಪ್ರತಿಯೊಂದು ಬೆಳೆ ಮೇಲೆ ರಿಸರ್ಚ್ ಮಾಡ್ಯಾರ. ಯಾವ ಹ್ಯಾಂಗ್ ಬೆಳಿಬೇಕು, ಯಾವಾಗ ಬಿತ್ತಬೇಕು, ಅದಕ್ಕೆ ಏನು ಔಷಧಿ ಹೊಡಿಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು.
ಹ್ಞೂ ಕನ್ವರ್ಟ್.
ಕೊಟ್ಟಾರ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟೋಣ. ಬಹಳ ಭಕ್ತಿಯಿಂದ ಶ್ರೀಮಠದ ಮೇಲೆ ಪರಮ ಪ್ರೇಮವನ್ನು ಇಟ್ಕೊಂಡು ಮಠದ ಕಟ್ಟಡದ ಸಲುವಾಗಿ, ಮಠದ ಜೀರ್ಣೋದ್ಧಾರದ ಸಲುವಾಗಿ ಎರಡು ಲಕ್ಷಗಳನ್ನು ಕೊಟ್ಟಿರುವಂತಹ ಸದ್ಭಕ್ತರಿಗೆ ಆ ಬಸವಣ್ಣ, ಜಗದ್ಗುರು ಪಂಚಾಚಾರ್ಯರು, ಮಹಾಂತೇಶ್ವರರು, ಸಿದ್ದರಾಮೇಶ್ವರರು ಆಯುಷ್ಯ.
ಕನ್ವರ್ಟ್ ಮಾರ್. ಕನ್ವರ್ಟ್. ಓಕೆ.